ಎಲ್ಲರಿಗೂ ನಮಸ್ಕಾರ. ಈ ದಿನ ಒಂದು ಮುಖ್ಯವಾದ ವಿಚಾರವನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂಥೇಳಿ ಈ ವಿಡಿಯೋನ ಮಾಡಿದ್ದೀನಿ. ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾ ಮೂಲಕ ನನಗೆ ಹಲವಾರು ಜನ ಹಿರಿಯ ಕೆರಿಯರ್ ಎಂದಂತೆ ಸ್ನೇಹಿತರುಗಳು ಸಾಕಷ್ಟು ಜನ ಆಗಿದ್ದೀರಿ. ಸೊ ನಾನು ಕಂಡುಪಟ್ಟಿದ್ದು, ನಾವು ಸ್ನೇಹಿತರುಗಳನ್ನ ಆಗೋದಕ್ಕೆ ಹೇಗೆ ಮುಗಿಬೀಳ್ತೀವೋ ಅದನ್ನು ಕಾಪಾಡ್ಕೊಳ್ಳೋದಕ್ಕೂ ಕೂಡ ನಾವು ಅಷ್ಟೇ ಮುಗಿಬೀಳಬೇಕು. ನಾನು ನೋಡಿದ್ದೀನಿ, ಇವಾಗ ಸಾಕಷ್ಟು ಜನ ಬರ್ತಾರೆ, ಸ್ನೇಹಿತರಾಗ್ತಾರೆ, ನಮ್ಮ ಇತಿಹಾಸ ತಿಳ್ಕೊಂತಾರೆ, ಚೆನ್ನಾಗೇ ಇರ್ತಾರೆ ಅವರು. ನಾನು ಸಾಮಾನ್ಯ ಒಂದು ಅಭ್ಯಾಸ ಏನಂದರೆ, ಯಾರ ಜೊತೆನೂ ಅಷ್ಟು ಬೇಗ ಕ್ಲೋಸ್ ಆಗಲ್ಲ. ಕ್ಲೋಸ್ ಆಗಿಬಿಟ್ರೆ ಅದನ್ನು ಆ ಫ್ರೆಂಡ್ಶಿಪ್ನ ಯಾವತ್ತೂ ಕಳ್ಕೊಳ್ಳಲ್ಲ. ಸೊ ಈ ಸೋಷಿಯಲ್ ಮೀಡಿಯಾ ಮೂಲಕ ಸಿಕ್ತಂಥ ಹಲವಾರು ಜನ ಸ್ನೇಹಿತರುಗಳೇನೆಂದರೆ, ಹೊಸದ್ರಲ್ಲಿ ಅವರು ಸ್ನೇಹಕ್ಕೆ ಮುಗಿಬಿದ್ದು ಬರೋ ರಭಸ ಏನಿರುತ್ತೋ ಆ ರಭಸದಲ್ಲಿ ಆ ಸ್ನೇಹನ ಉಳಿಸ್ಕೊಳ್ಳೋದಕ್ಕೆ ಅವರು ಇರೋದಿಲ್ಲ. ಬರುವಾಗ ಖುಷಿ ಖುಷಿಯಿಂದ ಬರ್ತಾರೆ, ಬಂದ ನಂತರ ಅವರು ಕಾರಣನೇ ಇಲ್ಲದಂತೆ ತಂಪಾಡಿಗೆ ತಾವು ದೂರ ಆಗಿಬಿಡುವಂಥದ್ದು. ಇದು ನನಗೆ ನಿಜಕ್ಕೂ ಒಂದು ಆಶ್ಚರ್ಯ ಅನ್ನಿಸ್ತು, ಮತ್ತು ಒಂದು ತುಂಬಾ ನೋವಾಗುವಂಥದ್ದು. ಯಾಕೆ ಅವ್ರಿಗೆ ಸ್ನೇಹ ಮಾಡ್ಕೊಳ್ಳುವಾಗ ಇರುವಂಥ ಖುಷಿ, ಆ ಆತುರತೆ ಇವೆಲ್ಲವೂ ಸ್ನೇಹ ಆದ ನಂತರ ಯಾಕೆ ಮಾಯ ಆಗ್ತದೆ ಅನ್ನುವಂಥದ್ದು ನನಗೆ ಕಾಡ್ತಿರುವಂಥ ಪ್ರಶ್ನೆ. ಸಾಮಾನ್ಯ ನಿಮಗೆ ಗೊತ್ತೋ ಗೊತ್ತಿಲ್ವೋ ಗೊತ್ತಿಲ್ಲ, ನಾವು ಸ್ನೇಹನ ನಮ್ಗೆ ಅರಿವಿಲ್ಲದಂತೆ ಮಾಡ್ಬೋದು, ನಿಜ ಮಾಡ್ಬೋದು. ಅದು ಮಾಡಿದ ನಂತರ ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವ, ಗುಣ, ನಡವಳಿಕೆಗಳನ್ನ ಅರ್ಥ ಆದಮೇಲೆ ಅವ್ರಿಗೆ ತಕ್ಕಂತೆ ನಾವು ಹೊಂದಾಣಿಕೆ ಆಗುವಂಥದ್ದು ಒಂದು ಸಂಸ್ಕಾರ. ಅಥವಾ ನಾವು ನಿಜಕ್ಕೂ ಅದು ಸ್ನೇಹನ ನಿಜವಾಗೂ ಕೂಡ ಮಾಡಿದರೆ ಆ ಸ್ನೇಹಕ್ಕೆ ನಾವು ಒದಗಿಸುವಂಥ ನ್ಯಾಯ. ಕೆಲವರೆಲ್ಲ ಏನು ಮಾಡ್ತೀರಿ ಅಂದರೆ, ಮುಗಿಬಿದ್ದು ಮಾಡಿದಂಥ ಸ್ನೇಹನ ಆ ವ್ಯಕ್ತಿಯ ವ್ಯಕ್ತಿತ್ವ, ಗುಣ, ನಡವಳಿಕೆ ಅರ್ಥ ನಂತರ ನೀವು ನಿರೀಕ್ಷಿಸದೇ ಇರುವಂಥ ವ್ಯಕ್ತಿತ್ವ ಅವರಲ್ಲಿಲ್ಲ ಅಂತ ನಿಮ್ಗೇನಾದ್ರು ಪ್ರೂವ್ ಆಗಿಬಿಟ್ರೆ ನಿಮ್ಮ ಪಾಡಿಗೆ ನೀವು ಸದ್ದಿಲ್ದಂತೆ ದೂರ ಆಗಿಬಿಡ್ತೀರ. ಅದು ಹೋಗುವಾಗ ಸುಮ್ಮನೆ ಹೋಗ್ತೀರಾ, ಒಂದು ಬಂಡೆ ಅಂತ ನೋವುಗಳನ್ನ ಕೊಟ್ಟು ಹೋಗುವಂಥದ್ದು. ಇದೇ ವಿಚಾರನ ನಾನಿವತ್ತು ನಿಮ್ಮ ಜೊತೆ ಹಂಚ್ಕೊಬೇಕು ಅಂದು ಇದು ನಾನು ನನ್ನ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ತಂಥ ಕೆಲವು ಸ್ನೇಹಿತರುಗಳಿಂದ ದಿಢೀರ್ನೆ ಆದಂಥ ನೋವುಗಳಿಂದ ತುಂಬಾ ತುಂಬಾ ಮನಸ್ಸಿಗೆ ಹರ್ಟ್ ಆದಂಥದ್ದು. ಏಕೆಂದರೆ ನಾನು ಯಾರಿಗೂ ನನ್ನ ಸ್ನೇಹನ ಕೊಡಲ್ಲ, ಕೊಟ್ಟ ಮೇಲೆ ಅದನ್ನು ಲೈಫ್ ಟೈಮ್ ಕಾಪಾಡ್ಕೊಳ್ಳುವಂಥ ವ್ಯಕ್ತಿತ್ವ ನಂದಾಗಿರುತ್ತೆ. ಸೊ ಅಂಥ ವ್ಯಕ್ತಿತ್ವದ ವ್ಯಕ್ತಿ ಜೊತೆ ನೀವು ಅಂಥ ವ್ಯಕ್ತಿಯ ಭಾವನೆಗಳ ಜೊತೆ ಆಟ ಆಡುವಂಥದ್ದು ಅಥವಾ ತಮಾಷೆ ಮಾಡುವಂಥದ್ದು, ಹುಡುಗಾಟ ಮಾಡುವಂಥದ್ದು ಖಂಡಿತ ಒಳ್ಳೆಯದಲ್ಲ.
ಇದು ನನ್ನ ರಿಕ್ವೆಸ್ಟು. ಯಾಕೆ ಇದನ್ನು ವೀಡಿಯೋ ಮೂಲಕನೇ ನಾನು ನಿಮಗೆ ಹೇಳ್ತಿದ್ದೀನಿ ಅಂದರೆ, ಈಗಿರೋ ಸ್ನೇಹಿತರುಗಳು ಫಿಲ್ಟ್ರ್ ಆಗ್ತಾರೆ, ಮುಂದಾಗೋ ನನ್ನ ಸ್ನೇಹ ಬಯಸುವಂಥವ್ರು ಅಲ್ಲಿ ನನ್ನ ಕ್ಯಾರೆಕ್ಟ್ರ್ ಏನಿದೆ ಅಂತ ಅವ್ರಿಗೆ ಅರಿವಾಗುತ್ತೆ. ಸೊ ನನ್ನ ಸ್ನೇಹ ಅವ್ರು ಮಾಡಬೇಕಾ ಮಾಡಬಾರ್ದು ಅಂತ ಅವ್ರಿಗೊಂದು ಸಣ್ಣ ಅವೇರ್ನೆಸ್ ಆಗುತ್ತೆ. ಈ ಕಾರಣಕ್ಕೋಸ್ಕರನೇ ನಾನಿವತ್ತು ವಿಡಿಯೋ ಮಾಡಿದಂಥದ್ದು. ಸೊ ದಯವಿಟ್ಟು ಮುಂದಿನ ದಿನಗಳಲ್ಲಿ ಯಾರಾದರೂ ನನ್ನ ಸ್ನೇಹ ಬಯಸುವಂಥವ್ರು ಅಥವಾ ಈಗಿರುವಂಥವರು ಆಲ್ರೆಡಿ ನನ್ನ ಸ್ನೇಹ ಪಟ್ಟಿನಲ್ಲಿ ಸೇರಿರುವಂಥವ್ರು ಯಾರಿಗಾದ್ರೂ ಈ ಥರದ ಧೋರಣೆಗಳಿದ್ದರೆ ದಯಮಾಡಿ ಇವಾಗಿಂದನೇ ದೂರ ಆಗಿಬಿಡಿ. ಇಲ್ಲ, ನಾವಿರ್ತೀವಿ ನಿಮ್ಮ ಜೊತೆ, ತಮ್ಮ ಆಗಿ, ಅಣ್ಣನಾಗಿ, ಒಳ್ಳೆ ಸ್ನೇಹಿತರಾಗಿ, ಅಕ್ಕ ಆಗಿ, ತಂಗಿಯಾಗಿ, ಸ್ನೇಹಿತೆಯಾಗಿ, ಅಮ್ಮ ಆಗಿ, ಅಪ್ಪಾಜಿಯಾಗಿ, ಗುರುಸ್ಥಾನದಲ್ಲಿ ಇತ್ಕೊಂಡು ಇರ್ತೀವಿ ಅನ್ನೋರು ಲೈಫ್ ಟೈಮ್ ನನ್ನೊಟ್ಟಿಗೆ ನೀವು ಕ್ಯಾರಿ ಮಾಡ್ಬೋದು. ನನ್ನ ಫ್ರೆಂಡ್ಶಿಪ್ಪಲ್ಲಿ ನೀವುಗಳು ಮುಂದುವರಿಬೋದು. ಸೊ ಇದನ್ನು ಹೊರತುಪಡಿಸಿ ನಿಮ್ಮದೇನಾದ್ರು ನಿರೀಕ್ಷೆಗಳಿದ್ದರೆ ಅಂಥವರು ಈ ಕ್ಷಣದಿಂದ ನಗ್ನಗ್ತಾನೆ ಸ್ಮೈಲಿಂಗ್ ಫೇಸಲ್ಲಿ ಸ್ಮೈಲಿಂಗ್ ಆರ್ಟ್ ಹೇಳಿ ದಯವಿಟ್ಟು ಈ ಕ್ಷಣದಿಂದ ದೂರ ಹೋಗ್ಬೋದು. ಇದು ನಾನು ನೇರವಾಗಿ ಹೇಳ್ತಾ ಇದ್ದೀನಿ. ಸೊ ತುಂಬ ನೋವಿಂದನೂ ಕೂಡ ನಾನು ಹೇಳ್ತಾ ಇದ್ದೀನಿ. ನಿನ್ನೆ ಮೊನ್ನೆಯಿಂದ ನಂಗೆ ಸಾಕಷ್ಟು ವಿಚಾರಗಳಲ್ಲಿ ತುಂಬಾ ನೋವಾಯಿತು. ಇದು ಬೇಡ ಅನ್ನುವಂಥದ್ದು ನಂದು. ನೋಡಿ, ಯಾರ್ದೂ ಕೂಡ ಮನಸ್ಸಿನ ಭಾವನೆಗಳೊಟ್ಟಿಗೆ ಚೆಲ್ಲಾಟ ಆಡಬಾರ್ದು. ಆ ಚೆಲ್ಲಾಟ ಅದು ಸ್ನೇಹ, ಅದು ಬೇರೆ ರೀತಿ ಅನ್ಯತ ಅಲ್ಲ, ಸ್ನೇಹದ ಮೂಲಕನೇ ಭಾವನೆಗಳೊಟ್ಟಿಗೆ ಆಟ ಆಡಬಾರ್ದು. ಕೆಲವರು ಪ್ರತಿಯೊಂದು ಸ್ನೇಹನೂ ಕೂಡ ಹಗುರವಾಗಿ ತಗೊಂತಾರೆ, ಜಸ್ಟ್ ಲೈಕ್ ಎ ಲೈಟ್ ಆಗಿ ಅವರು ಲೈಟ್ ವೇಟಾಗಿ ಆ ಸ್ನೇಹಗಳನ್ನ ತಗೋತಾರೆ, ಹಗುರವಾಗಿ ತಗೊಂತಾರೆ. ಸೊ ನನ್ನ ಕ್ಯಾರೆಕ್ಟ್ರು ಯಾವುದೇ ಸ್ನೇಹಗಳನ್ನ ಹಗುರವಾಗಿ ತಗೊಳ್ಳದೇ ಇರುವಂಥ ಕ್ಯಾರೆಕ್ಟ್ರ್ ಆಗಿರೋದ್ರಿಂದ ಅಥವಾ ಗುಣ ನಡವಳಿಕೆ ಆಗಿರೋದ್ರಿಂದ ನನ್ನ ಸ್ನೇಹದಲ್ಲಿ ಅವರ ವಲಯದಲ್ಲಿರುವಂಥವ್ರು ದಯವಿಟ್ಟು ನನ್ನ ಸ್ನೇಹನ ಹಗುರವಾಗಿ ಕಡೆಗಣಿಸ್ಬಾರ್ದು ಅನ್ನುವಂಥದ್ದು ನನ್ನ ರಿಕ್ವೆಸ್ಟು. ಸೊ ಇದು ನಿಮ್ಗೆ ಅರ್ಥ ಆಗುತ್ತೆ. ನಂದೇ ಒಂದೇ ಅಲ್ಲ, ತುಂಬ ಜನರು ಮನಸ್ಥಿತಿಗಳು ಹೀಗೆ ಇರುತ್ತೆ. ನಾನು ಸಾಕಷ್ಟು ಜನ ಹೆಣ್ಮಕ್ಳು ನೋಡ್ತಿರ್ತೀನಿ, ನಾವು ಹೇಳ್ತಿದ್ದೀವಿ, ಕೆಲವರು ಹೇಳ್ಕೊಳ್ದೇ ಇರೋರು ಇರ್ತಾರೆ, ಕೆಲವರು ಮನ್ಸು ಬಿಟ್ಟು ಅದನ್ನು ಆ ಮನ್ಸಿನ ಭಾವನೆಗಳನ್ನ ಬೇರೆ ರೀತಿ ಹೊರ ಹಾಕುವಂಥದ್ದನ್ನ ನಾವು ನೋಡ್ತೀವಿ. ಕೆಲವೊಂದು ಟೈಮ್ ನಿಮ್ಗೆ ಗೊತ್ತೋ ಗೊತ್ತಿಲ್ಲೋ ಗೊತ್ತಿಲ್ಲ, ಇಂಥ ಸ್ನೇಹಗಳಿಂದ ಪ್ರಾಣ ಹಾನಿಗಳಾಗ್ಬಿಡ್ತದೆ. ಅದು ಯಾವುದೇ ಸ್ನೇಹ ಆಗಲಿ, ಜಸ್ಟ್ ನಾರ್ಮಲ್ ಸ್ನೇಹ ಆಗಲಿ, ಅದು ಸ್ನೇಹ ಮೀರಿದ ಸಂಬಂಧಗಳು ಅಥವಾ ಸ್ನೇಹಗಳಾಗಿರಲಿ, ಯಾವುದೇ ಸ್ನೇಹದಲ್ಲಿ ನಾವು ಒಂದು ಚೂರು ಎಡವಟ್ಟಾದರೆ ಕೆಲವು ಸೂಕ್ಷ್ಮ ಮನಸ್ಸಿನ ಹೆಣ್ಮಕ್ಳುಗಳು ನಾನು ನೋಡ್ತಾನೆ ಇದ್ದೀನಿ. ನನ್ನ ಜೊತೆನೇ ಕೆಲವು ಸಾಕಷ್ಟು ಜನ ಹೆಣ್ಮಕ್ಳುಗಳಿದ್ದಾರೆ, ಬೆಂದು ನೊಂದು ಬೇಸತ್ತು ಮಾನಸಿಕ ಹಿಂಸೆಗಳನ್ನ ಪಡ್ಕೊಳ್ಳುವಂಥದ್ದು. ಈ ಹಿಂಸೆಗಳಿಂದ ತಮ್ಮ ವೈಯಕ್ತಿಕ ಕುಟುಂಬಗಳಲ್ಲಿ ಅದನ್ನು ಪರಿಣಾಮ ಬೀರೋ ರೀತಿ ಮಾಡ್ಕೊಂಡಿರುವಂಥ ತುಂಬ ಸೂಕ್ಷ್ಮ ಮನಸ್ಸಿನ ಹೆಣ್ಮಕ್ಳುಗಳು ಇರ್ತಾರೆ. ಸೊ ಇದು ಅವರ ಕೌಟುಂಬಿಕ ಜೀವನದ ಮೇಲೆ ದುಷ್ಪರಿಣಾಮ ಬೀರುವಂಥದ್ದು ಮತ್ತು ಅವ್ರ ಮಾನಸಿಕ ತೊಳಲಾಟಗಳಿಗೆ ಇದು ಅವಕಾಶ ಮಾಡಿಕೊಟ್ಬಿಡುತ್ತೆ. ದಯವಿಟ್ಟು ಯಾವುದೇ ವ್ಯಕ್ತಿಯ ಮನಸ್ಸಿನ ಭಾವನೆಗಳಿಗೆ ಪೆಟ್ಟಾಗದೇ ಇರೋ ರೀತಿ ನಾನು ನೀವೆಲ್ಲರೂ ಕೂಡ ನಡ್ಕೊಳ್ತಾ ನಮ್ಮ ನಮ್ಮ ಸಂಸ್ಕಾರಗಳನ್ನ ಮೆರೆಯೋಣ ಅಂತೇಳಿ ಈ ಮೂಲಕ ತಮ್ಮಲ್ಲಿ ವಿನಂತಿಸ್ಕೊತೀನಿ. ಧನ್ಯವಾದಗಳು. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನ ಪೂರ್ತಿ ನೋಡಿ, ವಿಡಿಯೋ ನೋಡಿದ್ದು ಆ ವಿಡಿಯೋಗೆ ತಕ್ಕಂಥ ಕಾಮೆಂಟ್ ಮಾಡಿ ಅಂತೇಳಿ ಈ ಮೂಲಕ ತಮ್ಮಲ್ಲಿ ವಿನಂತಿಸ್ಕೊತೀನಿ. ಧನ್ಯವಾದಗಳು.